ಹೌದ್ರಿ, ಇನ್ನು ಈ ದೇಶನಾಗಿ ಕಾಂಗ್ರೆಸ್ ಏನಾರ ಬಂದ್ರೆ ಜೈ ಶ್ರೀರಾಮಲ್ಲ ನಮ್ಮ ಮನೆಗೆ ಹೋಗಿ ಹೊಡಿತಾರೆ, ಮನೆ ಒಳಗಿನ ಹೆಣ್ಮಕ್ಳನ್ನ ತಂದು ಎತ್ಕೊಂಡು ಹೋಗ್ತಾರೆ. ಈ ಕಲಬುರಗಿ ಇನ್ನೊಂದು ಪ್ರಕರಣ ಆಗಿದೆ, ಒಂದು ಹುಡುಗಿನ ಹಿಂದೂ ಹುಡುಗಿನ ಎತ್ಕೊಂಡು ಹೋಗ್ಯಾರ. ಅದನ್ನ ಇದೇ ಪ್ರಿಯಾಂಕಾ ಖರ್ಗೆ ಯಾವುದೇ ಆಕ್ಷನ್ ತಗೊಳ್ಳೋದು ಮುಚ್ಚಿ ಹಾಕೋ ಪ್ರಯತ್ನ ಮಾಡ. ಕಾಂಗ್ರೆಸ್ನಿಂದ ಈಶ್ವರ ಖಂಡ್ರೆಗೂ ರಕ್ಷಣೆ ಇಲ್ಲ. ಕಾಂಗ್ರೆಸ್ ಇರುವುದರಿಂದ ಈಶ್ವರ್ ಖಂಡ್ರೆನೂ ಹಿಂದೂಗಳ ಪರವಾಗಿ ಮಾತಾಡೋದಿಲ್ಲ, ಎಲ್ಲ ಸಾಬರ ಪರವಾಗಿ ಮಾತಾಡ. ಸಾಬರ ಕಾಂಗ್ರೆಸ್ ಪಾಕಿಸ್ತಾನದ ಸರ್ಕಾರ.
ಈಗ ಬರ ಪರಿಹಾರ ವಿಚಾರವಾಗಿ ಕಾಂಗ್ರೆಸ್ ಸ್ವತಂತ್ರ ಪ್ರತಿಭಟನೆ ಮಾಡುತ್ತೆ ಸರ್.
ಅವ್ರಿಗೆ ಚಂಬು ಹಿಡಿ ಕಾಲ ಬಂದದ್ದು. ನಾಳೆ 2024 ಮೂರನೇ ಬಾರಿ ಪ್ರಧಾನಮಂತ್ರಿ ಆಗ್ತಾರ. ಸೋನಿಯಾ ಗಾಂಧಿ ಹಿಡಿದು ಎಲ್ಲರಿಗೂ ಚಂಬು ಕೊಟ್ಟು ಅವ್ರ ಮನೆ ಕಳಿಸ್ತಾರೆ.
ಸರ್, ಪ್ರಜ್ವಲ್ ರೇವಣ್ಣಂದು ಏನು ಹೇಳ್ತೀರಿ ಸರ್?
ಸರ್, ರೈತರ ಬರ ಪರಿಹಾರದಲ್ಲಿ ಸರ್ ಕಾಂಗ್ರೆಸ್ ಅವ್ರ ಕೈ ಚಳಕ ತೋರಬಾರ್ದು ಅಂತೇಳಿ ಆರ್ ಅಶೋಕ್ ಅವ್ರು ಹೇಳಿದ್ರು.
ಹಾಸನ್.
ಕಾಂಗ್ರೆಸ್ ಬರ ಪರಿಹಾರ ವಿಚಾರದಾಗ ಕಾಂಗ್ರೆಸ್ ಅವ್ರ ಬರ ಪರಿಹಾರದಲ್ಲಿ ಯಾವುದೇ ರೀತಿ ಕೈ ಚಳಕ ತೋರಬಾರ್ದು ಅಂತೇಳಿ ಆರ್ ಅಶೋಕ್ ಅವ್ರು ಹೇಳಿದ್ರು. ಅದಕ್ಕೆ ಸುರ್ಜೇವಾಲ ಅವರು ಆರ್ ಅಶೋಕ್ ಅನ್ಪಡ್ ಇದಾರೆ ಅಂತ ಹೇಳ್ತಿದ್ದಾರೆ.
ಸುರ್ಜೇವಾಲಾ ಹಾಫ್ ಮ್ಯಾಟ್ ಅದ, ಹಾಫ್ ಮ್ಯಾಟ್ ಒಬ್ಬ ರಾಷ್ಟ್ರೀಯ ಕಲೆಕ್ಷನ್ ಮಾಸ್ಟರ್ ಅದು.
ಸರ್, ಲೋಗೋ ತೆಳಗ್ ಮಾಡಿ ಸ್ವಲ್ಪ.
ಕರ್ನಾಟಕಕ್ಕೆ ಬರೋದು ಕಲೆಕ್ಷನ್, ತಿಂಗಳ ಬಂದು ವಸೂಲಿ ದಲಾಲ, ಸೂಟ್ಕೇಸ್ ಮಾಸ್ಟರ್.
ಸುಟ್ಕೇಶ್ ಒಯ್ಲಾಕ್ ಬರ್ತಾರೆ ಸರ್. ಈ ಬೀದರ್ಗೆ ಬಂದಾರ ಸರ್, ಇವತ್ತೇನು ಒಯ್ಲಾಕ್ ಬಂದಾರ, ಕೊಡ್ಲಾಕ್ ಬಂದಾರ?
ಇಲ್ಲಿ ಬಿದರ್ನಾಗ ಇವರು ಸಕ್ರೆ ವೆಲಕ್ ಬಂದಾರ, ಖಂಡ್ರೆ ಫ್ಯಾಕ್ಟ್ರಿ ಅಂತ.
ಸರ್, ಹಾಸನ್ದು ಪ್ರಜ್ವಲ್ ರೇವಣ್ಣಂದು CD ವಿಚಾರ ಏನು?
ಅದು ಖಾಸಗಿ ವಿಚಾರ, ನಾವು ಅದ್ರ ಬಗ್ಗೆ ಏನು ಕಮೆಂಟ್ ಮಾಡೋದು.
ಸರ್.